ದಾಂಡೇಲಿಯ ಗಾಂಧಿನಗರದ ರೈಲ್ವೆ ಹಳಿ ಹತ್ತಿರದ ರಸ್ತೆ ದುರಸ್ತಿಗೆ ಸ್ಥಳೀಯರಿಂದ ಆಗ್ರಹ. ದಾಂಡೇಲಿ ನಗರದ ಗಾಂಧಿನಗರ ವಾರ್ಡ್ ನಂಬರ್ ಒಂದರಲ್ಲಿ ಬರುವ ರೈಲ್ವೆ ಹಳಿಯ ಹತ್ತಿರ ಇರುವ ರಸ್ತೆ ತೀವ್ರ ಹದಗೆಟ್ಟಿದ್ದು, ಸುಗಮ ವಾಹನ ಸಂಚಾರಕ್ಕೆ ಅಡಚಣೆಯಾಗಿದೆ. ರಸ್ತೆ ತೀವ್ರವಾಗಿ ಹದಗೆಟ್ಟಿರುವುದರಿಂದ ಸ್ಥಳೀಯ ಜನರಿಗೆ ಈ ರಸ್ತೆಯಲ್ಲಿ ನಿತ್ಯ ಓಡಾಡಲು ಸಂಕಷ್ಟ ಎದುರಾಗಿದೆ. ರಸ್ತೆಯ ಅಲ್ಲಲ್ಲಿ ಹೊಂಡಗುಂಡಿಗಳು ನಿರ್ಮಾಣವಾಗಿ ದ್ವಿಚಕ್ರ ವಾಹನ ಸವಾರರಂತೂ ಎದ್ದು ಬಿದ್ದು ಗಾಯ ಮಾಡಿಕೊಳ್ಳುತ್ತಿರುವುದು ಸಾಮಾನ್ಯ ಎಂಬಂತಾಗಿದೆ. ಶಾಲೆಗಳಿಗೆ ಹೋಗಲು ವಿದ್ಯಾರ್ಥಿಗಳಿಗೂ ಕೂಡ ತೀವ್ರ ತೊಂದರೆಯಾಗುತ್ತಿದೆ. ತುರ್ತು ಸಂದರ್ಭದಲ್ಲಿ ಆಸ್ಪತ್ರೆಗೆ ರೋಗಿಗಳನ್ನು ಕರೆದೊಯ್ಯಲು ಹೆಣಗಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಈ ಕೂಡಲೇ ಇಲ್ಲಿಯ ರಸ್ತೆಯ ದುರಸ್ತಿಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸ್ಥಳೀಯರು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಅಂತ ಇರುವ ಈ ರಸ್ತೆ ಕಾಮಗಾರಿ ದುರಸ್ತಿ ಆಗಿದೆ. ರಸ್ತೆಯಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದ್ದಾವೆ. ಇಲ್ಲಿ ಒಂದು ಸರಿಯಾಗಿ ಶಾಲೆಯ ವ್ಯವಸ್ಥೆಗಳನ್ನು, ಶಾಲೆಗೆ ಹೋಗುವ ಮಕ್ಕಳಿಗೆ ವ್ಯವಸ್ಥೆ ಸರಿಯಾಗಿಲ್ಲ. ರಿಕ್ಷಾ, ಕಸದ ಕ ಗಾಡಿ ಮತ್ತು ರಸ್ತೆಗಳು, ಈಗ ಆಟೋ ರಿಕ್ಷಾಗಳು ಚಾಲನೆ ಬರೋ ಸರಿಯಾಗಿ ಬರ್ತಾ ಇಲ್ಲ. ಇದು ರಸ್ತೆ ಕಾಮಗಾರಿ ಬಗ್ಗೆ ರುಕ್ಮಿಣಿ ಬಾಯಿ ಅವರಿಗೆ ಹೇಳಿದ್ದೀವಿ. ಅವರು ಪೂರ ಮನವಿ ಮಾಡಿದರೂ ಏನೂ ಕೇರ್ ಮಾಡ್ತಾ ಇಲ್ಲ. ಮುನ್ಸಿಪಾಲ್ಟಿ ತಹಸೀಲ್ದಾರ್ ಅವರಿಗೂ, ಕಮಿಷನರ್ ಅವರಿಗೂ ಕೊಟ್ಟು ಕೊಟ್ರೆ ಅವರು ಏನು ಕೇರ್ ಮಾಡ್ತಾ ಇಲ್ಲ. ದೇಶಪಾಂಡೆ ಅವ್ರ ಹತ್ರ ಹೋಗಿದ್ದೀವಿ ಲೆಟ್ರ್ ತೊಗೊಂಡು. ಈ ಲೆಟ್ರ್ ಅವರು ಕಮಿಷನರ್ ಹತ್ರ ಕೊಡು ಅಂತ ಹೇಳಿದರು, ಮನವಿ ಸಲ್ಲಿಸ್ರಿ ಅಂದರು. ಅದರ ಪ್ರಕಾರ ನಾವೆಲ್ಲರೂ ಇದನ್ನು ಅವರಿಗೆ ತೋರಿಸಿದ್ದೀವಿ ಕಮಿಷನರ್ ಅವರಿಗೆ. ಆದರೂ ಅವರು ಕೂಡ ಇನ್ನೂವರೆಗೆ ಬಂದು ಇಲ್ಲಿ ಏನೂ ವ್ಯವಸ್ಥೆಯನ್ನು ಮಾಡಿಲ್ಲ.
ಮಳೆಗಾಲದಲ್ಲಿ ಭಾಳ ತ್ರಾಸಾಗಿದೆ.
ಮಳೆಗಾಲದಲ್ಲಿ ಇದರಲ್ಲಿ ಭಾಳ ತ್ರಾಸಾಗತ್ತೆ ಇಲ್ಲಿ.
ಮಳೆಗಾಲದಲ್ಲಿ ಎಲ್ಲ ಮಕ್ಕಳೆಲ್ಲ ಜಾರಿ ಬೀಳ್ತಾ ಇರ್ತಾರೆ. ಶಾಲೆಗೆ ಹೋಗ್ತಲೇ ಎಲ್ಲ ಮಕ್ಕಳಿಗೆ ತ್ರಾಸಾಗ್ತಾ ಇದೆ. ದಯವಿಟ್ಟು ಇದು ಸರಿ ಮಾಡಿ ಕೊಡ್ಬೇಕಂತೇಳಿ ಕಮಿಷನರ್ಗೆ ಹೋಗಿ ಹೇಳಿದ್ದೀವಿ. ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೂವರೆಗೆ ಏನೂ ಮಾಡಲಿಲ್ಲ, ಆ್ಯಕ್ಷನ್ ಏನೂ ತೊಗೊಂಡಿಲ್ಲ. ದಯವಿಟ್ಟು ನೀವು ನ್ಯೂಸ್ನಲ್ಲಿ ಹಾಕಿ ಎಲ್ಲ ತೋರಿಸ್ಬೇಕು.
ಪಚಾಸ್ ಮೀಟರ್
ಐವತ್ತು ಮೀಟ್ರ್ ಬ್ಯಾಲೆನ್ಸ್ ಇದೆ.
ಪಚಾಸ್ ಮೀಟರ್.
ಐವತ್ತು ಮೀಟ್ರ್ ಬಾಕಿದೆಲ್ಲ ಡಾಂಬರ್ ರೋಡ್ ಆಗಿದೆ, ಬಾಕಿದೆಲ್ಲ ಕಚ್ಚಾ ರೋಡ್ ಇದೆ. ಮಕ್ಕಳದೆಲ್ಲ ಕಾರ್ ಜಾರಿ ಸ್ಕೂಲ್ ಹೋಗ್ಲಿಕ್ಕೆ ಎಲ್ಲ ತ್ರಾಸ ಆಗ್ತದೆ. ಆಟೋ ಬರಂಗಿಲ್ಲ, ಮೋಟ್ರ್ ಸೈಕಲ್ ಹೋಗಂಗಿಲ್ಲ, ಏನೂ ಹೋಗಂಗಿಲ್ಲ. ಭಾಳ ತೊಂದರೆ ಆಗ್ತಾ ಇದೆ. ನೀವು ದಯವಿಟ್ಟು ಇದು ಆ್ಯಕ್ಷನ್ ಮಾಡಿ ತಗೋಬೇಕಾಗ್ತದೆ.
मैं आपसे धन्यवाद करता हूँ कि अर्जेंट से अर्जेंट हमारा ये रास्ते का प्रॉब्लम ऐसा चल रहा है कि आने जाने में गाड़ियाँ वगैरह सब जो है लथपथ हो जाते हैं, पड़ जाते हैं, फिर उठते हैं। ऐसा ये सब जो है बहुत सालों से चल रहा है। प्लीज़ आपसे हम उम्मीद करते हैं कि आप जो है इस रास्ते को जो है खड्डे वगैरह जो यहाँ हुए हैं, पचास मीटर के लगभग आसपास है, उसे करके दीजिए। हम आपका धन्यवाद करते हैं।
यहाँ खड्डे गिड्डे बहुत है इधर। इधर आके कौन भी झाँकते नहीं, कौन झाँकते नहीं, कौन मेंबर भी आता नहीं, कौन भी नहीं। ऐसा रोड रहा तो कैसा फिरना, बच्चे बिच्चे गिरने वाले हैं।
इतने साल हुआ एक काउंसिलर ने एक बार भी
कौन भी गाड़ी लेको गिरता है, कौन क्या रिक्शा लेको एकदम फिसल को गिरता है। ऐसा कह रहे तो कैसा होट है ना, तो हाथा जोड़ को पाँव जोड़ को आते रहते हैं पाँव पड़ने। अब ये रोड बनाना बोले तो तुम्हें हो रहा नहीं, टैक्स लेते हैं, हर चीज़ लेते हैं, और कैसा नहीं कर रहे तुम्हें।
टैक्सा लेते हैं, सब लेते हैं, बराबर है। कचरे की गाड़ी भी डेली आती नहीं।
देशपांडे आया, उसे बुला रहे हैं, इसे बुला रहे हैं, वो करो ये करो, तो कौन भी अकेला भी कर रहा नहीं। हाँ, ऐसा रहा तो कैसा, तुम्हें ज़रा रोड बना के दिए तो ज़रा अच्छा होता है।
ದುರಸ್ತಿ ಸಲುವಾಗಿ ನಾನು ಬೇಡ್ಕೊಳತ್ತಾ ಇದ್ದೇನೆ. ಅವರ ಕಮಿಷ್ನರ್ ಹತ್ತಿರ ಹೋಗಿ ನಾನು ಕೇಳಿದ್ದೆ. ಅವರು ಮಾಡಿಕೊಡ್ತೇನೆ ಅಂಥೇಳಿ, ಅದು ರಸ್ತೆ ದುರಸ್ತಿ ಮಾಡಿಕೊಡ್ತೇನೆ ಅಂಥೇಳಿ ನಮ್ಗೆ ಹೇಳಿದರು. ಆದರೂ ಇನ್ನೂ ತನಕ ಹೇಳಿ ಮಾಡಿಲ್ಲ. ಅವ್ರು ಕೌನ್ಸಿಲರ ಇವರು ಅದು ಏನೋ ಮಾಡ್ಲಿಕ್ಕೆ ಹೋಗಿಲ್ಲ. ಭಾಳ ತೊಂದರೆ ಆಗತ್ತೆ ನಮಗೆ. ನಮಗೆ ಗಾಡಿ ಹೋಗಲಿಕ್ಕೆ ಬರಲಿಕ್ಕೆ ಭಾಳ ತೊಂದರೆ ಆಗೈತಿ. ಕಸದ ಗಾಡಿ ಬರುವುದಿಲ್ಲ ಮತ್ತು ಮಕ್ಕಳ ಶಾಲೆಗೆ ಹೋಗಲಿಕ್ಕೆ ಆಗುವುದಿಲ್ಲ. ಮತ್ತು ಅದು ರಿಕ್ಷಾ ಬಂದ್ರೂ ಆ ಮಕ್ಕಳಿಗೆ ಹೇಗೆ ಕರ್ಕೊಂಡು ಹೋಗಬೇಕು ಅನ್ನೋದು ತಿಳಿವಲ್ದು. ಆದ ಕಾರಣ ನಮಗೆ ನೀವು ದಯಮಾಡಿ ಇದು ರಸ್ತೆ ದುರಸ್ತಿ ಮಾಡಿಕೊಡ್ಬೇಕಂತೇಳಿ ವಿನಂತಿ ಪೂರ್ವಕವಾಗಿ ಬೇಡಿಕೊಳ್ತೇನೆ.